ಹೇಳಿ ಅಲ್ಲಿ ಸಂದರ್ಶನ ಆಗ್ತಾ ಇತ್ತು. ಮೊದಲಿಗೆ ಇಲ್ಲಿ ಹೆಜ್ಜೆಗಾರಿಕೆ ಹೇಳ್ತಾರೆ, ಕೇಳ್ತಾರೆ ಏನು ಹೆಜ್ಜೆಗಾರಿಕೆ ಬರ್ತದೆ ಅಂತ. ಹಾಗೆ ಹೆಜ್ಜೆಗಾರಿಕೆ ಹೇಳಿದರು. ಒಂದು ಸ್ವಲ್ಪ ನನಗೊಂದು ಅಭ್ಯಾಸ ಇತ್ತು ನೋಡಿ, ಇಲ್ಲಿ ನಾನು ಪ್ರದರ್ಶನಕ್ಕೆ ಅಭ್ಯಾಸ ಮಾಡಿದ್ದು, ಅದರ ಆಧಾರದ ಮೇಲೆ ಕಲ್ತಿದ್ದಿತ್ತು.
ಹೌದು, ಇಲ್ಲಿ ಹೌದು, ಅಭ್ಯಾಸ ಮಾಡಿ. ಮತ್ತೆ ಮೇಳದಲ್ಲಿ ಒಂದು ತಿಂಗಳು ಅಲ್ಪ ಸ್ವಲ್ಪ ಕಲ್ತದ್ದೆಲ್ಲ
ಹಾಗೆ ಮತ್ತೆ ಪಂಚವಟಿ ಅರ್ಥ ಸಹಿತ ಪುಸ್ತಕ ಇತ್ತು ಆಗ, ಅದನ್ನು ಒಂದು ಅರ್ಥ ಓದಲಿಕ್ಕೆ ಹೇಳಿದರು, ಅದನ್ನು ಓದಿ ಹೇಳಿದೆ.
ಪುಸ್ತಕ.
ಏನೋ ನನ್ನ ಅದೃಷ್ಟದ ಹಾಗೆ ಅದು ಆಯ್ಕೆ ಆಯಿತು.
ಆಯ್ಕೆ
ಅಲ್ಲಿ ಆಯ್ಕೆಯಾಗಿ ಮತ್ತೆ ಒಂದು ಬಾಗಿಲಲ್ಲಿ ಅವರು ಲಿಸ್ಟ್ ಹಾಕಿ ಬಿಡ್ತಾರೆ, ಇಂತಿಂಥವರು ಆಯ್ಕೆಯಾಗಿದ್ದಾರೆ ಅಂತೇಳಿ.
ಆಯ್ಕೆ.
ಹಾಗೆ ಆಯ್ಕೆಯಾಗಿ ಮತ್ತೆ ಕೇಂದ್ರಕ್ಕೆ ಸೇರ್ಪಡೆಗೊಂಡೆ. 4 ತಿಂಗಳು ಅಲ್ಲಿ ತರಬೇತಿ ಆಯಿತು.
ಹೀಗೆ ನಿಮ್ಮದು ಕೇಂದ್ರಕ್ಕೆ ಆಯ್ಕೆ ಆಗಿದೆ ಅಂತ ಹೇಳಿ, Dharmasthala ಕೇಂದ್ರಕ್ಕೆ ಸೇರಿ ಆಯ್ಕೆ ಆಗಿದ್ದೀರಿ ಅಂತ ಹೇಳಿ.
ಸರಿ ಸರಿ.
ಸರಿ, ಕೇಂದ್ರಕ್ಕೆ ಸೇರ್ಪಡೆಯನ್ನುಗೊಳ್ತೀರಿ. ಅಲ್ಲಿ 4 ತಿಂಗಳು ಹೆಜ್ಜೆಗಾರಿಕೆಯನ್ನೇ ಕಲ್ತು ಯಾರು ಗುರುಗಳಾಗಿ ಯಾರೆಲ್ಲ ಇದ್ರು ನಿಮಗೆ ಅಂತ ಹೇಳಿ?
ಹೌದು. ಕರ್ಗಲ್ಲು ವಿಶ್ವೇಶ್ವರ ಭಟ್ರು ಮತ್ತು ಗೋವಿಂದ ಭಟ್ರು, ಹಿಮ್ಮೇಳಕ್ಕೆ ನಿಡ್ಲೆ ನರಸಿಂಹ ಭಟ್ರು ಇದ್ದರು.
ಗೋವಿಂದ ಭಟ್ರು. ಹೌದು.
ಗೋವಿಂದ ಭಟ್ರು ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮ ಆಗ
ದಿವಾಣ ಶಿವಶಂಕರ್ ಅವರು ನಂತರ ಬಂದ.
ಇಲ್ಲ, ಅವರು ನಂತರ ಗೋವಿಂದ ಭಟ್ರು ವಾರಕ್ಕೆ ಒಂದು ದಿನವೋ 10 ದಿನಕ್ಕೊಂದು ದಿನವೋ ಬಿಡುವಿದ್ದಾಗ ಮಾತ್ರ ಬಂದು ಮೇಲುಸ್ತುವಾರಿ ನೋಡಿಕೊಳ್ಳುತ್ತಿದ್ದರು. ಮತ್ತು ಪಾಠ ಮಾಡುವುದಿಲ್ಲ ಕರ್ಗಲ್ಲು ವಿಶ್ವೇಶ್ವರ ಭಟ್ರು, ಒಳ್ಳೆ ಪಾಠ ಅವರದ್ದು.
ಹೌದೌದು, ಒಳ್ಳೆ. ಹೌದು
ಅವರಲ್ಲಿ ಕಲಿತ್ರೆ ಮತ್ತೆ ಎಲ್ಲಿ ಬೇರೆ ಅಂದರೆ 4 ತಿಂಗಳಲ್ಲಿ Yakshagana ದ ಎಲ್ಲ ಪೂರ್ತಿ ನಾಟ್ಯವನ್ನು ಕಲೀಲಿಕ್ಕೆ ಆಗುವುದಿಲ್ಲ, ಬಾಲಪಾಠವನ್ನು ಅಷ್ಟೇ ಮಾಡ್ತಾರೆ, ಆದರೆ ಪಾಠ ಮಾಡುವುದಿಲ್ಲ ಅಷ್ಟು.
ಹೌದು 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 ಮಾಡು. ಮತ್ತೆ ಹೆಜ್ಜೆಗಾರಿಕೆ ಎಲ್ಲ ಅನುಭವದಿಂದ ಬರುವಂಥದ್ದು.
ಹೌದು
ಎಲ್ಲವೂ ಈಗ ತಿರುಗಾಟ ಅನುಭವದಲ್ಲಿ ನಾವು ಮತ್ತೆ ಅದನ್ನು ಅಭ್ಯಾಸವನ್ನು ಮಾಡಿಕೊಳ್ತೇವೆ.
ಹೌದು. ಮತ್ತೆಲ್ಲ ನಮ್ಮ ಸ್ವಯಂ ಪ್ರತಿಭೆಯಿಂದ ನಾವು ಅದನ್ನು ಅಳವಡಿಸಿಕೊಂಡು ನಮಗೆ ಬೇಕಾದ ಹಾಗೆ ಮಾಡಿಕೊಂಡು ಇರಬೇಕು.
ಹೌದು,
ಆದರೆ ಬಾಲಪಾಠವನ್ನು ಗಟ್ಟಿ ಬೇಕು.
ಗಟ್ಟಿ ಬೇಕು. ಹೌದು,
ಕರ್ಗಲ್ಲು ವಿಶ್ವೇಶ್ವರ ಭಟ್ರು ಗುರುಗಳು ಕಲಿಸುವುದಂದ್ರೆ ಅಷ್ಟು ಚಂದ, ಅವರಲ್ಲಿ ಕಲಿಯದವ ಮತ್ತೆ ಎಲ್ಲಿಯೂ ಕಲೀಲಿಕ್ಕಿಲ್ಲ ಅಂತ ಅರ್ಥ.
ಚಂದ. ಹೌದು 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 ಹೌದು.
ಅಂತಹ ಪ್ರೌಢರವರು.
ಪ್ರೌಢ. ಈಗ ಕೇಂದ್ರದಲ್ಲಿ ಆಯ್ತು, 4 ತಿಂಗಳು ಕಲ್ತ್ರಿ. ಅಲ್ಲಿಂದ ನಿಮ್ಮ ಪಯಣ ಹೇಗೆ ಮುಂದುವರಿಯಿತು ಅಂತ ಹೇಳಿ,
ಅಲ್ಲಿಂದ ಮತ್ತೆ ಮೇಳ ತಿರುಗಾಟ
ಯಾವ ಮೇಳಕ್ಕೆ ಸೇರ್ಪಡೆಗೊಳ್ತೀರಿ?
85ನೇ ಇಸ್ವಿಯಲ್ಲಿ ಕೇಂದ್ರದಿಂದಲೇ, ಕೇಂದ್ರ ಅಕ್ಟೋಬರ್ ತಿಂಗಳಲ್ಲಿ ಕೊನೆ ಆಗ್ತದೆ.
ಮುಗೀತದೆ. ಹೌದು.
ಕೊನೆಯಾಗಿ ಅಲ್ಲಿ ದೃಢಪತ್ರ ಕೊಡ್ತಾರೆ. ದೃಢಪತ್ರ ಅಂದರೆ ಇಷ್ಟು ತರಬೇತಿ ಆಗಿದೆ ಅಂತೇಳಿ ಅಷ್ಟೇ, ಮತ್ತೇನು ಕಲಾವಿದ ಅಂತೇಳಿ ಏನೂ ಅಲ್ಲ.
ತರಬೇತಿ. ಹೌದು ಹೌದು ಹೌದು.
ಅಲ್ಲಿಂದ ಉಮಾಮಹೇಶ್ವರ ಭಟ್ರು ಮತ್ತೆ ನಾನು, ಕಟೀಲು ಮೇಳದಲ್ಲಿ ಕಲಾವಿದರಿದ್ದಾರೆ ಈಗ, ಅವರು ಮತ್ತೆ ನಾನು ಸುಂಕದಕಟ್ಟೆ ಮೇಳಕ್ಕೆ ಸೇರ್ಪಡೆಗೊಂಡೆವು 85ರಲ್ಲಿ.
ಹೌದೌದು, ಗೊತ್ತುಂಟು. ಹೌದು. ಸುಂಕದಕಟ್ಟೆ ಮೇಳ, Dharmasthala ಮೇಳಕ್ಕೆ ಸೇರ್ಪಡೆಗೊಳ್ಳೆ.
ಇಲ್ಲ ಇಲ್ಲ, ಎಲ್ಲ ನಿತ್ಯ ವೇಷಕ್ಕ ಅಥವಾ ಒಂದು ವೇಷಕ್ಕ ಏನಾದರೂ ಇದ್ರೆ 2 ಮಂದಿ 3 ಮಂದಿಯನ್ನು ಅಲ್ಲಿ ಉತ್ತಮ ತರಬೇತಿ ಹೊಂದಿದವರನ್ನು ಅವರು ಆಯ್ಕೆ ಮಾಡಿಕೊಳ್ತಾರೆ Dharmasthala ಮೇಳಕ್ಕೆ.
ಸರಿ. ಹೌದು, ತರಬೇತಿ ಆಯ್ಕೆ ಮಾಡಿಕೊಂಡು Dharmasthala ಮೊದಲೇ ಗಜ ಮೇಳ ಎಲ್ಲ.
ಉಳಿದವರು ಯಾವ ಮೇಳ, ಹೌದು, ಉಳಿದ ಆಗ ಗಜ ಮೇಳವೇ
ಹೌದು ಹೌದು, ಹಾಗೆ
ಆಯ್ತಾ. ಹಾಗೆ ಮತ್ತೆ ಸುಂಕದಕಟ್ಟೆ ಮೇಳಕ್ಕೆ ನಾವು ನಿತ್ಯ ವೇಷಕ್ಕೆ ಅಂತೇಳಿ ನಾವು ಸೇರ್ಪಡೆಗೊಂಡೆವು.
ಪೂರ್ವರಂಗಕ್ಕೆ. ಹೌದು.
ಹೌದು ಹೌದು.
ಸುಂಕದಕಟ್ಟೆ ಮೇಳದಲ್ಲಿ ಸೇರ್ಪಡೆಗೊಳ್ತೀರಿ. ಅಲ್ಲಿ ಎಷ್ಟು ವರ್ಷ ತಿರುಗಾಟ ಮಾಡ್ತೀರಿ? ತಿರುಗಾಟದ ಅನುಭವವನ್ನು ಹೇಳುದು, ಯಾರೆಲ್ಲ ಇದ್ರು ಹೇಗೆ ಅಂತ ಹೇಳಿ.
ಸುಂಕದಕಟ್ಟೆ ಮೇಳದಲ್ಲಿ ಆಗ ಸುಂಕದಕಟ್ಟೆ ಮೇಳವು ದೊಡ್ಡ ಗಜ ಮೇಳವೇ, ಮೇಳವು ಘಟಾನುಘಟಿ ಕಲಾವಿದರು.
ದೊಡ್ಡ. ಹೌದು ಹೌದು.
ಬಣ್ಣಕ್ಕೆ ತ್ರಿವಿಕ್ರಮ ಶೆಣೈಯವರು, ಮುಳಿಯಾಳ ಭೀಮ್ ಭಟ್ರು, ಕಟೀಲು ಶ್ರೀನಿವಾಸರಾಯರು, ಆಮೇಲೆ ಸ್ತ್ರೀವೇಷಕ್ಕೆ ಉಡುಪಿ ಆನಂದ ಅಂತ ಇದ್ದರು, ಮತ್ತು ಕೋಣಂದು ಚಿದಂಬರ ಬಾಬು ಇದ್ದರು, ಮತ್ತು ಪುತ್ತೂರು ನಾರಾಯಣ ಹೆಗಡೆಯವರ ಮಗ ಚಂದ್ರಶೇಖರ ಹೆಗಡೆ ಇದ್ದರು, ಪುತ್ತೂರು ರತ್ನಾಕರ ಹೆಗಡೆ, ವಿಷ್ಣು ಶರ್ಮರು, ಹಳುವಳ್ಳಿ ಗಣೇಶ ಭಟ್ರು, ಒಳ್ಳೆ ಮೇಳ, ಒಳ್ಳೆ ಘಟಾನುಘಟಿ ಕಲಾವಿದರು ಮೇಳದಲ್ಲೇ ಇರುವವರು ಹೆಚ್ಚಾಗಿ.
ಹೌದು. ನಾರಾಯಣ. ಹೌದು ಹೌದು. ಹೆಗ್ಗಡೆ, ಹೌದು. ಹಾ. ಸುಂಕದಕಟ್ಟೆ ಪ್ರಸ್ತುತ ಈಗೆಲ್ಲ ಕಟೀಲು ಮೇಳದಲ್ಲಿ ಪ್ರಸಿದ್ಧಿಯಲ್ಲಿ ಇದ್ದಂಥವರು.
ಹೌದು. ಹಾಗೆ 8 ವರ್ಷಗಳ ಕಾಲ ಅದರಲ್ಲಿ ತಿರುಗಾಟ ಆಯಿತು ಸುಂಕದಕಟ್ಟೆ.
8 ವರ್ಷ ಸುಂಕದಕಟ್ಟೆ ಮೇಳದಲ್ಲಿ ಇದ್ರೆ ಯಾವ ವೇಷದಿಂದ ತೊಡಗಿ ಎಲ್ಲಿಯ ತನಕ ವೇಷವನ್ನು ಮಾಡಿದ್ರಿ?
2 ವರ್ಷ ಬಾಲಗೋಪಾಲ ವೇಷವೇ ಆಯಿತು.
ಹಾ, ಹೌದು.
ಆ ನಂತರ ಆಗೆಲ್ಲ ಕ್ರಮವೇ ಹಾಗೆ ಬಾಲಗೋಪಾಲ ವೇಷದಿಂದ ತೊಡಗಿ ನಂತರ ಮುಖ್ಯಸ್ತ್ರೀ ವೇಷ.
ಪೂರ್ವರಂಗದಿಂದ ತೊಡಗಿ ಮತ್ತೆ ಪ್ರಸಂಗದ ವೇಷಕ್ಕೆ ಬರುವಂತ
ಹೌದು, ಮತ್ತು ಹೌದು, ಅಲ್ಲ, ಪೂರ್ವರಂಗದಲ್ಲಿಯೂ ಬಾಲಗೋಪಾಲ ವೇಷ ಆರಂಭಕ್ಕೆ, ನಂತರದ ಹಂತ ಮುಖ್ಯಸ್ತ್ರೀ ವೇಷ, ಮುಖ್ಯಸ್ತ್ರೀ ವೇಷದಿಂದ ಪೀಠಿಗೆ ಸ್ತ್ರೀ ವೇಷ, ಈ 3 ಹಂತಗಳನ್ನು ದಾಟಿ ಮತ್ತೆ ವೇಷಕ್ಕೆ ಅಂತೇಳಿ.
ಆರಂಭ. ಹೌದು. ಮುಖ್ಯಶ್ರೀ ವೇಷ, ಪೀಠಿಕೆ ಶ್ರೀ ವೇಷ, ಹೌದು. ವೇಷಕ್ಕೆ ಬರ, ಹೌದು.
ಅಷ್ಟರಲ್ಲೇ ನಾವು ತಯಾರಿದ್ರೆ, ನಮ್ಮ ಪ್ರತಿಭೆಯಲ್ಲಿ ಏನಾದರೂ ವಿಶೇಷ ಇದ್ದರೆ ಒಂದು ಸ್ಥಾನದ ವೇಷಕ್ಕೆ ಆಯ್ಕೆ ಮಾಡ್ತಾರೆ,
ನಿಮಗೆ ಪೂರ್ವರಂಗದ ವೇಷ ಮಾಡುವಾಗ ಪ್ರಸಂಗದಲ್ಲಿ ವೇಷ ಸಿಗ್ಲಿಲ್ಲ?
ಸಿಗ್ತಿತ್ತು.
ಸಿಗ್ತಿತ್ತು.
ಎಲ್ಲ ದೇವೇಂದ್ರ ಬಲವೋ, ಇನ್ನು ಮತ್ತೆ ಹೌದು ವನಪಾಲಕರು, ಇನ್ನು ರಾಕ್ಷಸ ಬಲ, ಇಂಥದ್ದೆಲ್ಲ ಪೋಷಕ ಪಾತ್ರಗಳು ಸಿಗ್ತಿತ್ತು.
ಹೌದು, ಸಣ್ಣ ವನಪಾಲಕರು ಅದೇ. ಹೌದು, ಸಿಗ್ತಿತ್ತು.
ಹಾಗೆ ಒಂದು 3-4 ವರ್ಷ ಹೋಗುವಾಗ ನೆಲ್ಲಿಗಟ್ಟೆ ನಾರಾಯಣ ಹಾಸ್ಯಗಾರರು ಇದ್ದರು.
ಹಾ, ಹೌದು.
ಆಗ 4 ವರ್ಷ ತಿರುಗಾಟಕ್ಕೆ ಇದ್ದರು ಅವರು.
ಹಾ,
ಆಗೆಲ್ಲ ನನಗೆಲ್ಲ ಈ ವನಪಾಲಕರು, ದೂತ, ಅದು ಇದು ಎಲ್ಲ ಈ ಒತ್ತಿನ ಹಾಸ್ಯಕ್ಕೆ ಅವರಿಗೆ ಹೋಗಲಿಕ್ಕೆ ಅವಸರ ಆಗುವುದಕ್ಕೆ ಒತ್ತಿಗೆ ನನ್ನನ್ನು ಕಳಿಸ್ತಿದ್ರು.
ಹೌದು ಹೌದು. ಹಾ,
ಹಾಗೆ ಒಂದು ಹಾಸ್ಯದ ಒಂದು ಪರಿಮಳವು ಆಗ ತಾಗಿದ್ದು ನನಗೆ.
ಹೌದು.
ಮತ್ತೆ 4ನೇ ವರ್ಷ ಕಳೆದು ಮತ್ತೆ ಅವರು ಮೇಳ ಬಿಟ್ಟು ಹೋದರು. ನೆಲ್ಲಿಗಟ್ಟೆ ನಾರಾಯಣ ಹಾಸ್ಯಗಾರರು ಮೇಳ ಬಿಟ್ಟು ಹೋದರು. ಮತ್ತೆ ಅಡ್ಕಸ್ಥಳ ಪುರಂದರ ಶೆಟ್ಟರು ಅಂತ ಇದ್ದರು, ಅವರು ಮುಖ್ಯ ಹಾಸ್ಯಗಾರರಾದರು.
ಹೌದು. ಹೌದು,
ಆಗ ಮತ್ತೆ ಅಗತ್ಯವಾಗಿ ಒತ್ತಿಗೆ ಉಪಹಾಸ್ಯಗಾರರು ಬೇಕಲ್ಲ, ನನ್ನನ್ನೇ ಹಾಕಿದ್ರು ಅಲ್ಲಿಗೆ.
ಬೇಕು ಬೇಕು. ಹೌದು.
ಮತ್ತೆ 4 ವರ್ಷ ಅಲ್ಲಿ ಒತ್ತಿನ ಹಾಸ್ಯಕ್ಕೆ ನಾನು ಹೋಗಿ ಮಾಡ್ತಾ ಇದ್ದೆ.
ಅಲ್ಲಿ 4-8 ವರ್ಷ ತಿರುಗಾಟವನ್ನು ಮಾಡಿದ್ರಿ, ಹಾಸ್ಯಗಾರರಾಗಿ ಕೂಡ ನಿಮ್ಗೆ ಅವಕಾಶಗಳು ಬಂತು.
ಹೌದು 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 ಹೌದು.
ಸುಂಕದ ಕಟ್ಟೆ ಮೇಲೆ ಯಾಕೆ ಬಿಟ್ರಿ, ಮತ್ತೆ ಅಲ್ಲಿಂದ ನಿಮ್ಮ ಪಯಣ ಎಲ್ಲಿಗೆ ಮುಂದುವರಿತು ಅಂತ ಹೇಳಿ?
ಸುಂಕದಕಟ್ಟೆ ಮೇಳ ಬಿಡುವುದಕ್ಕೆ ತಿರುಗಾಟದ ಏನು ಸಮಸ್ಯೆ ಅಲ್ಲ ನನಗೆ. ನಾನು ಅಲ್ಲೇ ಇದ್ರೆ ಈ ಒತ್ತು ಹಾಸ್ಯದಲ್ಲೇ ಇರಬೇಕಲ್ಲ, ಈ ಮುಖ್ಯ ಹಾಸ್ಯಕ್ಕೆ ಏನು ಅವಕಾಶ ಇಲ್ಲಿ ಇರಲಿಲ್ಲ ಅಲ್ಲಿ.
ಹೌದೌದು, ಹೌದು. ಒಂದು ಹೌದು, ಅವಕಾಶಗಳು. ಹೌದು.
ಆ ಕಾರಣಕ್ಕಾಗಿ 1993ರಲ್ಲಿ ಕಟೀಲಿನಲ್ಲಿ 4ನೇ ಮೇಳ ಆರಂಭ ಆಯಿತು.
ಹಾ, ಹಾ. ಕುಬಣೂರು ಶ್ರೀಧರ್ ಅವರಿದ್ದಂತ
ಆಗ ನನಗೊಂದು ಯೋಚನೆ ಆಯಿತು, ಒಂದು ಮೇಳ ಜಾಸ್ತಿ ಆಗ್ತದಲ್ಲ ಕಟೀಲಿನಲ್ಲಿ, ಒಂದು ಅವಕಾಶ ಆಗ್ತದೆ ನೋಡೋಣ ಅಂತ ಒಂದು ಪ್ರಯತ್ನ ಮಾಡಿದೆ ನಾನು. ಕುಬಣೂರು ಶ್ರೀಧರ ರಾಯರು ಆಗ ಚಾರ್ಮಾಡಿಯಲ್ಲಿ ಬಾಡಿಗೆ ಮನೆಗೆ ಇದ್ದಾರೆ.
ಬಾಡಿಗೆ ಮನೆಯಲ್ಲಿ. ಹೌದು.
ನೇರ ಹೋಗಿ ಅವರಲ್ಲಿ ಮಾತಾಡಿಸಿದ್ದೆ ನಾನು, ಹೀಗೀಗೆ ಕಟೀಲಲ್ಲಿ 4ನೇ ಮೇಳ ಆರಂಭ ಆಗ್ತದಲ್ಲ, ಅವಕಾಶ ಸಿಗಬಹುದಾ ಅಂತೇಳಿ. ಅವರು ಹೇಳಿದರು, ನೀವು ನಿಡ್ಲಿಗೆ ಹೋಗಿ ಶಂಕರಮಯ್ಯರ ಹತ್ರ ಮಾತಾಡಿ, ಅವರು ವ್ಯವಸ್ಥಾಪಕರು ನೋಡಿ, ಅವರು ಮಾತಾಡಿಸಿದರು ಅಂತ ಅವರು ಸಲಹೆ ಕೊಟ್ಟರು. ಹಾಗೆ ನಿಡ್ಲೆಗೆ ಹೋದೆ, ಶಂಕರಮಯ್ಯರ ಹತ್ರ ಮಾತಾಡಿಸಿದೆ. ಅವರು ಹೇಳಿದರು, ಅಷ್ಟಮಿಗೆ ಬನ್ನಿ ನೀವು ಯಾವುದಕ್ಕೂ ಕಟೀಲಿಗೆ, ಅಲ್ಲಿ ಮಾತಾಡಿಸುವ ಅಂತ ಹೇಳಿದರು. ಆಯ್ತು ಅಂತ ಅಷ್ಟಮಿಗೆ ಹೋದೆ. ಅಲ್ಲಿ ಅಷ್ಟಮಿಗೆ ಒಂದಿನ Yakshagana ಪ್ರದರ್ಶನ ಉಂಟು ನೋಡಿ, ಅಲ್ಲಿ ಒಂದು ವೇಷ, ಬಹುಶಃ ಕಂಸವಧೆಯ ಮಡಿವಾಳನ ಪಾತ್ರ ಆಗಿರಬೇಕು, ಅದನ್ನು ಮಾಡಲಿಕ್ಕೆ ಹೇಳಿದರು, ಮಾಡಿದೆ.
ಹೌದು. ಹಾ.
ಮರುದಿನ ಬೆಳಿಗ್ಗೆ ಕುವರು ಶ್ರೀಧರರು ಕರೆದು ಹೇಳಿದರು, ನಾವೆಲ್ಲ ಮಾತಾಡಿದೆವು, ರಾತ್ರಿ ಯಜಮಾನ್ರ ಹತ್ರ ಮಾತಾಡಿದೆವು, ಹಾಗಾಗಿ ನೀವು ಇನ್ನು ಅವ್ರ ಹತ್ರ ಯಜಮಾನ್ರ ಹತ್ರ ಮಾತಾಡಬೇಕಾಗಿಲ್ಲ.
ಆಗ ಯಜಮಾನರು ದೊಡ್ಡ ಯಜಮಾನರು ವಿಠಲ್ ಶೆಟ್ಟರು ಇದ್ದು.
ಹೌದು ಹೌದು, ಕಲ್ಲಾಡಿ ವಿಠಲ್ ಶೆಟ್ಟರು ಆಗ ವ್ಯವಸ್ಥಾ ಸಂಚಾಲಕರು. ಅವರಲ್ಲಿ ನೇರ ಮಾತಾಡಬೇಕು ಅಂತಿಲ್ಲ, ನೀವು ಶಂಕರಮಯ್ಯರು ಅಡ್ವಾನ್ಸ್ ಕೊಡ್ತಾರೆ ನಿಮಗೆ, ಅದನ್ನು ತೆಕ್ಕೊಳ್ಳಿ.
ಹಾ.
ತೆಕ್ಕೊಂಡು ಮತ್ತು ಸುಂಕದಕಟ್ಟೆಗೆ ಹೋಗಿ ಆಗ ಸ್ವಾಮೀಜಿಯವರಲ್ಲಿ, ಸುಂಕದಕಟ್ಟೆಯ ಸ್ವಾಮೀಜಿಯವರು ಮೇಳ ನಡೆಸ್ತಿದ್ರು, ಸ್ವಾಮೀಜಿಯವರ ಹತ್ರ ಒಂದು ಮಾತು ಹೇಳಿ ಬರಬೇಕು ನೀವು, ಅವರಲ್ಲಿ ಒಂದು ಅನುಮತಿ ಪಡೆದು ಬರಬೇಕು.
ಹಾ, ಸುಂಕದಕಟ್ಟೆ, ಹೌದು.
ಯಾಕಂತ ಹೇಳಿದರೆ ಈ ವಿಠಲ್ ಶೆಟ್ಟರಿಗೂ ಸ್ವಾಮೀಜಿಯವರಿಗೂ ಬಹಳ ಆತ್ಮೀಯತೆ ಇತ್ತು.
ಆತ್ಮೀಯತೆ,
ಹಾಗಾಗಿ ನೇರ ಸುಂಕದಕಟ್ಟೆಯಿಂದ ಕಟೀಲಿಗೆ, ಕಟೀಲಿಂದ ಸುಂಕದಕಟ್ಟೆಗೆ ಕಲಾವಿದರನ್ನು ಸೇರ್ಪಡೆಗೊಳಿಸ್ತಿರ್ಲಿಲ್ಲ ಅವರ ಸಂಬಂಧಕ್ಕೆ ಬೇಕಾಗಿ.
ನಿಷ್ಠುರಾಗುವಂತ. ಹೌದೌದು.
ಆಗ ಸ್ವಾಮೀಜಿಯವರ ಹತ್ರ ಒಂದು ಮಾತಾಡಿ ಅವರಲ್ಲಿ ಒಂದು ಒಪ್ಪಿಗೆ ತೆಕ್ಕೊಂಡು ಬರಬೇಕು ನೀವು ಅಂತ ಹೇಳಿದರು. ಬೇರೆಯವರಲ್ಲಿ ಮಾತಾಡಬೇಕಾಗಿಲ್ಲ, ಸ್ವಾಮೀಜಿಯವರ ಹತ್ರ ಮಾತ್ರ ಮಾತಾಡಿದರೆ ಸಾಕು ಅಂತ. ಆಯಿತು ಅಂತ ಮತ್ತೆ ಅಲ್ಲಿಂದ ಒಪ್ಪಿಕೊಂಡು ಬಂದೆ. ನಾನು ಹೋದೆ. ಹೋಗಿ ಸ್ವಾಮೀಜಿಯವ್ರ ಹತ್ರ ಮಾತಾಡುವಾಗ ಅವರು ಇರೇನು ಬುಡ್ರಾಪು ಜೊತೆ ಬೋಡತ್ತ ಇರಲಿ ಅಂತ ಹೀಗೆ ಹೇಳಿದರು.
ಹೌದು.
ಮತ್ತು ಆಗ ಅಲ್ಲಿ ಮೇಳದ ವ್ಯವಸ್ಥಾಪಕರು ಸೀತಾರಾಮ್ ಶೆಟ್ಟರು ಅಂತ ಒಬ್ಬರಿದ್ದರು.
ಹಾ.
ಅವರು 4 ವರ್ಷ ಆರಂಭಕ್ಕೆ ಗೋಪಾಲ್ ಸುವರ್ಣರು ಅಂತ ಇದ್ದರು ಅಲ್ಲಿ ವ್ಯವಸ್ಥಾಪಕರು.
ಹೌದು.
ಅವರ ನಂತರ ಮತ್ತೆ 4 ವರ್ಷ ಈ ಸೀತಾರಾಮ್ ಶೆಟ್ಟರು ಇದ್ದರು. ಒಟ್ಟಿಗೆ ಒಂದು ತಿರುಗಾಟ ಮಾಡಿ ಆಗುವಾಗ ನಾನು ಬಿಟ್ಟು ಹೋಗುವ ಒಂದು ಮಾತು ಹೇಳಿ ಬರೋಣ ಅಂತೇಳಿ ಸೀತಾರಾಮ್ ಶೆಟ್ಟರ್ ಹತ್ರ ಮಾತಾಡಲಿಕ್ಕೆ ಹೋದೆ ನಾನು. ಅವರು ಸರ್ವತಾ ಬಿಡಲಿಲ್ಲ, ಇಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ ಮಾಡಿದೆ.
ಆಗ್ಲೇ 8 ವರ್ಷ ತಿರುಗಾಟ ಮಾಡಿದ್ರಿ, ಹೇಗೆ ಬಿಡುವಂತ.
ಹೌದು, ಅವರಿಗೆ ನಾನು ಬೇಕು, ಹಾಗಾಗಿ ಬಿಡಲಿಕ್ಕೆ ಮನಸ್ಸಿಲ್ಲ. ನಾನು ಹೇಳಿದೆ, ಭಾಳಷ್ಟು ಹೇಳಿದೆ, ನನ್ನ ಜೀವನದ ಪ್ರಶ್ನೆ ನೋಡಿ, ಇಲ್ಲಿ ನಾನು ಇದ್ದರೆ ಉಪವಾಸ ಸೇವೆ ಮಾಡ್ತಾ ಇರಬೇಕು, ನನಗೊಂದು ಒಳ್ಳೆಯ ಅವಕಾಶ ಉಂಟು, ಹಾಗಾಗಿ ಹೋಗ್ತೇನೆ ಅಂತ.
ಹೌದು.
ಮತ್ತೆ ಕಡೆಗೆ ಏನು ಖಂಡಿತ ಮತ್ತೆ ಅವರವರು ಒಟ್ಟಿಗಿದ್ದು ಮಾತಾಡಿದ್ದು ನಾವು, ಸ್ವಾಮೀಜಿಯವರು ಸೀತಾರಾಮ್ ಶೆಟ್ಟರು.
ಹ್ಮ್.
ಸ್ವಾಮೀಜಿಯವರು ಹೇಳಿದರು, ಶೆಟ್ರೆ ಬುಡ್ಲಿ ಎಡ್ಡೆ ಪೋಪೆತ ಪೋಡು ಅಂತ ಹೇಳಿದರು. ಅದೊಂದು ಅನುಮತಿ ಸಿಕ್ಕಿತು.
ಹಾಗೆ ಕಟೀಲು ಮೇಳಕ್ಕೆ ಬಂದ್ರೆ, ಕಟೀಲು ಮೇಳಕ್ಕೆ ನೀವು 21ನೇ ವರ್ಷದಲ್ಲಿ ಸೇರಿದ್ರಿ, ಒಂದು ತಿಂಗಳ ತಿರುಗಾಟ ಮಾಡಿ ಪುನಃ ಬಂದ್ರಿ, ಆಗುದಿಲ್ಲ ಅಂತ ಹೇಳಿ.
ಕಟೀಲು ಮೇಳಕ್ಕೆ ಸೇರ್ಪಡೆಗೊಂಡು
ಮತ್ತೆ ಎಷ್ಟು ವರ್ಷಗಳನ್ನು ಬಿಟ್ಟು ಕಟೀಲಿಗೆ ಪುನಃ ಸೇರ್ಪಡೆ?
8 ವರ್ಷ ಸುಂಕದಕಟ್ಟೆ ಮೇಳದಲ್ಲಿ ತಿರುಗಾಟ ಆಗಿ 9ನೇ ವರ್ಷಕ್ಕೆ ಕಟೀಲು ಮೇಳಕ್ಕೆ ಸೇರ್ಪಡೆ ನಾನು.
9-10 ವರ್ಷಗಳ ಗ್ಯಾಪ್ ನಂತರ ಪುನಃ ಕಟೀಲು ಮೇಳಕ್ಕೆ ಪ್ರಧಾನ ಹಾಸ್ಯಗಾರರಾಗಿ ಬಂದ್ರ.
ಹೌದು ಹೌದು ಹೌದು, 2ನೇ ಮೇಳಕ್ಕೆ ಪ್ರಧಾನ ಹಾಸ್ಯಗಾರನಾಗಿ ಹೋದ್ದು ನಾನು.
ಪ್ರಧಾನ ಹಾಸ್ಯ, ಹೌದು ಹೌದು ಹೌದು.
ಹೌದು ಹೌದು.
ಎರಡನೇ ಮೇಳಕ್ಕೆ ನೋಡಿ, ಕಟೀಲು ಮೇಳದಲ್ಲಿ ಆರಂಭದ ದಿನಗಳಲ್ಲಿ ಹೋಗಿ ಒಂದು ತಿಂಗಳು ತಿರುಗಾಟವನ್ನ ಮಾಡಿ ಆಗುದಿಲ್ಲ ಅಂತ ಹೇಳಿ ಬಿಟ್ಟು ಬಂದಂತಹ ಬಾಬುಗೌಡರು ಪುನಃ ಹೇಗೆ ತಮ್ಮ ಹಠವನ್ನ ಛಲವನ್ನ, ಒಂದು Yakshagana ದ ಆಸಕ್ತಿ ಅನ್ನುವಂಥದ್ದು ಹಾಗೆ ಬೆಳೀತದೆ, ಅದು ನಾವು ಬಿಟ್ಟರು ಅದು ನಮ್ಮನ್ನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ಪುನಃ Dharmasthala ಕೇಂದ್ರಕ್ಕೆ ಸೇರ್ಪಡೆಯನ್ನು ಕೊಡ್ತಾರೆ. ಅಲ್ಲಿಂದ ತದನಂತರ ಸುಂಕದಕಟ್ಟೆ ಮೇಳದಲ್ಲಿ 8 ವರ್ಷ ತಿರುಗಾಟವನ್ನ ಮಾಡ್ತಾರೆ. ಪ್ರಧಾನ ಹಾಸ್ಯಗಾರರಾಗಿ ಮತ್ತೆ ಕಟೀಲು ಮೇಳಕ್ಕೆ ಸೇರ್ಪಡೆಗೊಂಡಂತವರು Babu gouda charmady ಅಂತ ಹೇಳಿ. ಅತ್ಯದ್ಭುತವಾಗಿರುವಂತಹ ಹಾಸ್ಯ, ನೋಡುವಾಗ ಗೊತ್ತಾಗುದಿಲ್ಲ ಅವರು ಆ ರೀತಿ ಹಾಸ್ಯವನ್ನ ಮಾಡ್ತಾರೆ. ಹಿತಿಮಿತಿಯೊಳಗಿನ ಮಾತಾಡುವಂಥದ್ದು, ಚೌಕಿಯಲ್ಲಾಗ್ಲಿ ಕಲಾವಿದರ ಜೊತೆಗಾಗ್ಲಿ ಒಡನಾಟ ಎಷ್ಟು ಬೇಕು ಅಷ್ಟರಲ್ಲಿ ಇರುವಂತದ್ದು.
ಜೊತೆಗೆ ರಂಗಸ್ಥಳದಲ್ಲಿ ಮಾತ್ರ ಕಿರಿಯ ಕಲಾವಿದರನ್ನ ಬೆಳೆಸುವಂತಹ, ಹೇಳಿಕೊಡುವಂತಹ ಒಳ್ಳೆಯ ಗುಣ ಇರುವಂತಹ ಕಲಾವಿದರು. ಸರಿ ಹಾಸ್ಯಗಾರ, ಈಗ ನಿಮ್ಮದು ಬಂದಾಯ್ತು, ಕಟೀಲು ಮೇಳಕ್ಕೆ ಬರ್ತೀರಿ.
ಹ್ಮ್.
ಅಲ್ಲಿ ಎರಡನೇ ಮೇಳದಿಂದ ನಿಮ್ಮ ಮೊದಲ ಹಾಸ್ಯಗಾರ, ಇಲ್ಲಿ ಪ್ರಧಾನ ಹಾಸ್ಯಗಾರರಾಗಿ ಗುರುತಿಸಿಕೊಳ್ತೀರಿ.
ಹೌದು.
ಅಲ್ಲಿಂದ ಇಲ್ಲಿಯ ತನಕ 2025ರವರೆಗೆ ಕೂಡ ಕಟೀಲು ಮೇಳದಲ್ಲಿ ಇದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಎಡೆಯಲ್ಲಿ ಮತ್ತೆ ಪುನಃ ನಾನು ನೋಡಿ, ಎರಡನೇ ಮೇಳಕ್ಕೆ ಒಂದನೇ ಹಾಸ್ಯಗಾರನಾಗಿ ನಾನು ಸೇರ್ಪಡೆ ಆಯಿತು.
ಪುನಃ ಬಿಟ್ಟರೆ ಸರಿ, ಹೇಗೆ ಅದು ಏನು?
ಒಂದು ವರ್ಷ ತಿರುಗಾಟ ಆಯಿತು, ಎರಡನೇ ವರ್ಷ ತಿರುಗಾಟ ಆಯಿತು. 95ರಲ್ಲಿ ಮದುವೆ ಆಯಿತು ನನಗೆ.
ಹೌದು,
95ರಲ್ಲಿ ಮೇ 21ನೇ ತಾರೀಕಿಗೆ ನನ್ನ ಮದುವೆ ಆದದ್ದು. 25ಕ್ಕೆ ಮೇಳ ಕೊನೆ ಸೇವೆ ಆಗ್ತದೆ.
ಹೌದು,
ಸೇವೆ ಆಗುವಾಗಲೂ ನನಗೆ ಮುಖ್ಯವಾಗಿ ಜೀವನದ ಪ್ರಶ್ನೆ.
ಜೀವನ, ಹೌದು.
ನಾನು ಮುಖ್ಯ ಹಾಸ್ಯಗಾರನಾಗಿ ಸೇರ್ಪಡೆಗೊಂಡೆ, 2 ವರ್ಷ ತಿರುಗಾಟ ಆಯಿತು. ಅದು ಮಾತ್ರ 2ನೇ ವರ್ಷ ಕಟೀಲು ಮೇಳದ ನನ್ನ ಮುಖ್ಯ ಹಾಸ್ಯಗಾರನಾಗಿ ತಿರುಗಾಟ ಬಹಳ ನನ್ನ ಜೀವನದಲ್ಲಿ ಒಂದು Yakshagana ಕ್ಕೊಂದು ಅಡಿಪಾಯ ಹಾಕಿದ ಒಂದು ತಿರುಗಾಟ ಅದು.
ಯಾರು ಬಾಬು?
ಯಾಕೆ ಅಂತ ಹೇಳಿದರೆ ಅಲ್ಲಿ ನಾನು ಹೋದ ಕೂಡಲೇ ನನಗೆ ಇಲ್ಲಿ ಸುಂಕದಕಟ್ಟೆ ಮೇಳದಲ್ಲಿ ಹೆಚ್ಚಾಗಿ ತುಳು ಪ್ರಸಂಗ ಆಗ್ತಿತ್ತು.
ಹೌದೌದು,
ಪೌರಾಣಿಕ ಪ್ರಸಂಗಗಳ ಅನುಭವ ಕಡಿಮೆ ನನಗೆ.
ಕಡಿಮೆ,
ಈ ಒಂದನೇ ಹಾಸ್ಯದ ಒಂದು ಸ್ಥಾನದಲ್ಲಿ ಕುಳಿತು ನಾವು ವೃತ್ತಿ ಮಾಡಬೇಕಿದ್ರೆ ಸ್ವಲ್ಪ ಕಷ್ಟವೇ ಉಂಟು, ದೊಡ್ಡ ಅನುಭವ ಬೇಕಾಗ್ತದೆ.
ಹೌದು ಹೌದು, ಕಷ್ಟ, ಹೌದು, ಬೇಕಾ
ಈಗಿನ ಹಾಗಲ್ಲ, ಹಾಗೆಲ್ಲ ಬಲಿಪ ನಾರಾಯಣ ಭಾಗವತರು ಮುಖ್ಯ ಭಾಗವತರು,
ಭಾಗವತರು, ಹೌದು,
ಬಲಿಪ ಪ್ರಸಾದ ಭಾಗವತರು ಉಪಭಾಗವತರು, ಆಮೇಲೆ ಪೆರುವಾಯಿ ನಾರಾಯಣ ಶೆಟ್ಟರು ಎದುರುವೇಷ, ಪೆರುವಾಯಿ ನಾರಾಯಣ ಭಟ್ರು ಮೊದಲೆಗಾರರು, ಕೋಳ್ಯೂರು ನಾರಾಯಣ ಭಟ್ರು ವೇಷಧಾರಿ, ರೆಂಜಾಳ ರಾಮಕೃಷ್ಣರಾವ್, ಆಮೇಲೆ ಬಾಯರ್ ರಮೇಶ್ ಭಟ್ರು ಸ್ತ್ರೀವೇಷಕ್ಕೆ, ಇನ್ನು ಬೆಳ್ಳಾರಿ ಸುಬ್ಬಯ್ಯ ಶೆಟ್ಟರು ಅಂತ ಬಣ್ಣದ ವೇಷಧಾರಿ, ಆಮೇಲೆ ಅಜಿಕಾರ್ ರಾಜೀವ ಶೆಟ್ಟರು ಪುಂಡು ವೇಷಧಾರಿ, ಹೀಗೆಲ್ಲ ಒಳ್ಳೆ ಸೆಟ್ ಅದು.
ಮೊದಲು ಭಟ್ರು, ಹೌದು, ಶ್ರೀ ದೇವಿ ರಾಜೇಶ್ ಪುಂಡು ವೇಷದಲ್ಲಿ,
ಆಗ ನಾನು ಆರಂಭಕ್ಕೆ ವೇಷಧಾರಿ ಎಷ್ಟು ನೋಡಿದ ಕೂಡಲೇ ಮುಖ್ಯ ಭಾಗವತರು ಬಲಿಪ ಭಾಗವತರ ಹತ್ರ ಹೋಗಿ ಕೇಳಿದೆ, ನನಗೆ ಒಂದು ನಡೆ ಹೇಳಿಕೊಡಿ ಅಂತ. ಭಾಗವತರು ಹೇಳಿದರು, ನಾನು ಈಗ ಹೇಳಿಕೊಡೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೇನೆ, ರಾಜೀವನ ಹತ್ರ ಹೇಳಿದ್ದೇನೆ, ಅವನಿಗೆ ಪೂರ್ಣ ಜವಾಬ್ದಾರಿ ಕೊಟ್ಟಿದ್ದೇನೆ, ನೀನು ರಾಜೀವನಲ್ಲಿ ಕೇಳು ಅಂತ ಹೇಳಿದರು. ಅಜಿಕಾರ್ ರಾಜೀವ್ ಶೆಟ್ಟರು ಒಳ್ಳೆ ಕಲಾವಿದ, ಅವರಿಗೆ ಅವರ ಪಾತ್ರದ ಬಗ್ಗೆ ಮಾತ್ರ ಗೊತ್ತಲ್ಲ, ಇಡೀ ಪ್ರಸಂಗದ ನಡೆಯೂ ಗೊತ್ತಿತ್ತು, ಪ್ರಸಂಗದ ಪದ್ಯಗಳು ಗೊತ್ತಿತ್ತು.
ಹೌದೌದು, ಪುಂಡು ವೇಷದಲ್ಲಿ ನಡೆ, ಹೌದು, ಗೊತ್ತಿಲ್ಲ,
ಆ ನಂತರ ಪ್ರತಿ ಪ್ರಸಂಗ ಬರುವಾಗಲೂ ನಾನು ಹೋಗಿ ಅವರಲ್ಲಿ ಕೇಳೋದು ಆರಂಭಕ್ಕೆ, ಲಿಸ್ಟು ನೋಡಿದ ಕೂಡಲೇ ಈ ವೇಷಕ್ಕೆ ಹೇಗೆ, ಈ ವೇಷಕ್ಕೆ ಹೇಗೆ ಅಂತೇಳಿ ಎಲ್ಲ ವೇಷಗಳ ಪದ್ಯಗಳನ್ನೂ ಹೇಳಿ, ಆ ರಂಗಸ್ಥಳದಲ್ಲಿ ಆ ಪಾತ್ರದ ನಡೆಯನ್ನೂ ಹೇಳಿ, ಎಲ್ಲವನ್ನೂ ಅಷ್ಟು ಅಚ್ಚುಕಟ್ಟಾಗಿ ಚಂದ ಹೇಳಿಕೊಟ್ರು ನನಗೆ.
ಆರಾಮ, ಹೌದು, ಹೇಳಿ, ಹೌದು,
ಆಮೇಲೆ ಪೆರುವಾಯಿ ನಾರಾಯಣ ಶೆಟ್ಟರು ಎದುರು ವೇಷ, ಅವರ ಹತ್ತಿರಕ್ಕೆ ಹೋಗಬೇಕಿದ್ರೆ ಬಹಳ ಶಿಸ್ತಿನ ಮನುಷ್ಯ ಅವರು, ನಿಮಗೆ ಗೊತ್ತಿರಬೇಕು, ತಿರುಗಾಟ ಉಂಟಾ ಇಲ್ಲೋ ಗೊತ್ತಿಲ್ಲ.
ಎದುರು ವಿಷಯ, ಹೌದೌದು, ಹೌದು. ಇಲ್ಲ, ನನಗೆ ತಿರುಗಾಟ ಇಲ್ಲ, ಕೇಳಿದ್ದೇನೆ.
ಹೌದು, ಚೌಕಿಯಲ್ಲೇ ಆಗಲಿ ರಂಗಸ್ಥಳದಾಗಲಿ ಬಹಳ ಕಟ್ಟುನಿಟ್ಟು ಶಿಸ್ತು.
ಹೌದು, ಶಿಸ್ತು,
ಅವರಲ್ಲಿ ಅದು ಇದ್ದರೆ ಮಾತ್ರ ಕಲಾವಿದ ತಯಾರಾಗಲಿಕ್ಕೆ ಆಗ್ತದೆ ಅಂತ ಕಟ್ಟುನಿಟ್ಟು ಬೇಕು, ಶಿಸ್ತು ಬೇಕು.
ಹೌದೌದು. ಶಿಸ್ತು ಬೇಕು. ಹೌದು.
ಯಾಕಂದರೆ ನಮ್ಮನ್ನು ನಾವು ಜಾಗೃತಗೊಳಿಸಿಕೊಳ್ಳಿಕ್ಕೆ ಒಟ್ಟು ಹೋಗಿ ಏನಾದರೂ ಹೇಳಿ ಮಾಡಿ ಬರೋಣ ಅಂತೇಳಿ ಯಾರಿಗೂ ಯಾವ ಮನೋಧರ್ಮವೂ ಇರುವುದಿಲ್ಲ.
ಜಾಗೃತಗೊಳಿಸ್ಬೇಕು. ಹೌದು. ಇರುವುದಿಲ್ಲ. ಹೌದು.
ಹಾಗಾಗಿ ಪೆರುವಾಯಿ ನಾರಾಯಣ ಶೆಟ್ಟರ ಹತ್ತಿರಕ್ಕೆ ಹೋಗುವ ಜೊತೆ ವೇಷಕ್ಕೆ ಹೋಗುವಾಗ ನಾನು ಅವರಲ್ಲಿ ಕೇಳಿಕೊಳ್ಳೋದು, ಎಲ್ಲವನ್ನು ಅಷ್ಟು ಅಚ್ಚುಕಟ್ಟಾಗಿ ಅವರು ಹೇಳಿಕೊಡ್ತಿದ್ರು. ಹಾಗೆ 2 ವರ್ಷಗಳ ತಿರುಗಾಟ ನನ್ನದು. ಪೌರಾಣಿಕ ಪ್ರಸಂಗಗಳಲ್ಲಿ ನನಗೆ ಪಾತ್ರ ನಿರ್ವಹಣೆ ಮಾಡುವುದಕ್ಕೆ ಒಂದು ಅಡಿಪಾಯ ಆಯಿತು.
ಅಡಿಪಾಯ.
ಹಾಗೆ ಅಂತೇಳಿ ನನಗೆ ತಿರುಗಾಟ ಮುಂದುವರಿಸಲಿಕ್ಕೆ ಕಷ್ಟ ಆಯಿತು ಆಗಲೂ.
ಕಷ್ಟ ಆಯ್ತು.
ಯಾಕೆಂತ ಹೇಳಿದರೆ ನನಗೆ ಜೀವನದ ಪ್ರಶ್ನೆ.
ಜೀವನದ, ಹೌದು.
95ರಲ್ಲಿ ಮದುವೆ ಆಯಿತು. ಮದುವೆ ಆದ ಕೂಡಲೇ ಸೇವೆ ಮುಗಿದು ಬರುವಾಗ ಲೆಕ್ಕಾಚಾರ ನೋಡುವಾಗ ಸಂಬಳದ ಕೊರತೆ ನನಗೆ.
ಸಂಬಳ ಆ ಸಂದರ್ಭದಲ್ಲಿ ಕಡಿಮೆ.
ಆ ಕಾಲದಲ್ಲಿ ಬಹಳ ಕಡಿಮೆ ಸಂಬಳ ಅಂದರೆ ಬಹಳ ಕಡಿಮೆ.
ಹೌದು.
ಹಾಗಾಗಿ ಮೇಳ ಬಿಟ್ಟು ಬಂದ ನಂತರ ಮಳೆಗಾಲದಲ್ಲಿ ನನಗೆ ಇದರಲ್ಲೇ ಆಗಬೇಕು, ಬೇರೆ ಆದಾಯ ಏನಿಲ್ಲ.
ಹೌದು. Yakshagana ವೇ ಜೀವನ ಆಗಿ ಹೋಗಿದೆ.
ನಾವು ಇಷ್ಟರವರೆಗೆ ನಾನೊಂದು ಆಲೋಚನೆ ಮಾಡಿದೆ, ಇಷ್ಟರವರೆಗೆ ನನ್ನ ಒಂಟಿ ಜೀವನ, ಇನ್ನು ಈಗ ಮದುವೆಯಾಗಿ ಇವಳನ್ನು ಕಟ್ಟಿಕೊಂಡು ಇನ್ನು ಮತ್ತೆ ಮುಂದಕ್ಕೆ ಮಕ್ಕಳಾಗಿ Yakshagana ದಲ್ಲಿ ಮುಂದುವರಿಯುವುದು ಕಷ್ಟ ಅಂತ ಕಂಡಿತು.
ಹೌದು. ಹೌದೌದು. ಕಷ್ಟ.
ನಾನೊಂದು ತೀರ್ಮಾನಕ್ಕೆ ಬಂದು ಯಜಮಾನರಿಗೆ ಒಂದು ಪತ್ರ ಬರೆದೆ, ಇಂಗ್ಲೆಂಡ್ ಲೆಟ್ರಲ್ಲಿ ಒಂದು ಪತ್ರ ಬರೆದೆ. ಹೀಗೀಗೆ ನನಗೆ ಮೇಳ ತಿರುಗಾಟ ಮುಂದುವರಿಸುವುದಕ್ಕೆ ಕಷ್ಟ ಆಗ್ತದೆ, ಆರ್ಥಿಕ ಅಡಚಣೆ ಬಹಳಷ್ಟು.
ಹೌದು.
ಹಾಗಾಗಿ ಆಗ ಲೆಕ್ಕ ಆಗಿ ಬರುವಾಗ ಮದುವೆ ಆದ ವರ್ಷವು ನೋಡಿ 2,000 ರೂಪಾಯಿ ನನ್ನದು ಸಾಲವೂ ಉಂಟು, ಅಲ್ಲಿ ಬಾಕಿಯೂ ಉಂಟು.
ಹೌದು. ಸಾಲ ಬಾಕಿ ಉಂಟು.
ನಾನು ಅವರಿಗೆ ಪತ್ರದಲ್ಲಿ ಬರೆದೆ, ನಾನು ಬೇರೆ ಯಾವ ಮೇಳಕ್ಕೂ ಹೋಗುವುದಿಲ್ಲ, ಮೇಳ ತಿರುಗಾಟವನ್ನೇ ಮಾಡುವುದಿಲ್ಲ, ನಾನು ನಿಲ್ಲಿಸ್ತೇನೆ. ಹಾಗಾಗಿ ನನ್ನ ಜೀವನದ ಪ್ರಶ್ನೆ ಆದ ಕಾರಣ ನಾನು ಆಗಬೇಕಾದ 2,000 ರೂಪಾಯಿಗಳನ್ನು ಹೇಗಾದರೂ ಮಾಡಿ ಯಾವಾಗಲಾದರೂ ಕೊಟ್ಟು ಬಿಡ್ತೇನೆ, ಕೊಡ್ತೇನೆ ಅಂತ ಹೇಳಿ ಪತ್ರ ಬರೆದೆ ಅವರಿಗೆ.
ಕೊಡ್ತೇನೆ.
ಅವರು ಮಾತಾಡಲಿಲ್ಲ. ಮತ್ತು ನಾನು ಹಾಗೆ ಇದ್ದೆ, ಪತ್ರ ಬರೆದು ಹೋಗಲಿಕ್ಕಿಲ್ಲ ಅಂತೇಳಿ ಹಾಗೆ ಇದ್ದೆ.
ಹೌದು.
ಕುಬಣೂರು ಶ್ರೀಧರರಾಯರ ಹತ್ರ ಹೇಳಿ ಕಳಿಸಿದರು, 2-3 ಸಲ ಹೇಳಿ ಕಳಿಸಿದರು. ಬರಡೆ ಸಂಬಳದ ಬಗ್ಗೆ ಒಂಚೂರು ಹೆಚ್ಚು ಕಮ್ಮಿ ಮಲ್ತೊನ್ಕ ಬರಡು ಅಂತ ಹೇಳಿದ್ರಂತೆ. ನನಗೆ ಮತ್ತು ಸ್ವಲ್ಪ ಹಿಂಜರಿಕೆ ಆಯಿತು.
ಹಿಂದೆ.
ಯಾಕೆ ಅಂತ ಹೇಳಿದರೆ ಆಗಿನ ಕಾಲದಲ್ಲೆಲ್ಲ ಈ ಕಲಾವಿದರದೆಲ್ಲ ಗಾಳಿ ಸುದ್ದಿ ಇತ್ತು.
ಹೌದೌದು.
ಅವರು ಒಳ್ಳೆಯವರು, ಅವರ ಹೃದಯವನ್ನು ತಿಳಿಯುವ ಜ್ಞಾನವೇ ಆಗ ಇಲ್ಲ ನಮಗೆ, ವ್ಯವಹಾರ ಜ್ಞಾನವೂ ಇಲ್ಲ, ಆ ಅನುಭವವೂ ಇಲ್ಲ.
ಹೌದು ಹೌದು.
ಈಗ ಗೊತ್ತಾಗುದು ನಮಗೆ ಅದು.
ಹೌದು ಹೌದು.
ಅವರು ಹಾಗೆಲ್ಲ ವಕ್ರದೃಷ್ಟಿಯಿಂದ ನೋಡುವವರಲ್ಲ.
ನೋಡುವ, ಹೌದು.
ಅವರಿಗೆ ಬೇಕು ಅಂತಾದರೆ, ಅವರಿಗೆ ಮೆಚ್ಚುಗೆ ಆದರೆ ಅವರು ಒಳ್ಳೆ ರೀತಿಯಿಂದ ನೋಡಿಕೊಳ್ತಾರೆ. ಆ 2 ವರ್ಷ ತಿರುಗಾಟದಲ್ಲಿಯೂ ನನಗೆ ಏನು ಗೊತ್ತಿಲ್ಲದಿದ್ದರೂ ಸಹ ಅಷ್ಟು ಗೌರವದಿಂದ ನಡೆಸಿಕೊಂಡಿದ್ದಾರೆ ಅವರು.
ಒಳ್ಳೆ, ಹೌದು. ನಡೆಸ್ಕೊಂಡಿದ್ದಾರೆ.
ಯಾಕಂತ ಹೇಳಿದ್ರೆ ಅವರಿಗೆ ಮೆಚ್ಚುಗೆ ಆಗಿದೆ, ಇವನಿಗೆ ವೃತ್ತಿಗೆ ಆದೀತು ಇವ ಅಂತ ಆಗಿದೆ ಅವರಿಗೆ.
ಹೌದು ಹೌದು. ಹೌದು ಹೌದು.
ಹಾಗಾಗಿ ಮತ್ತು ಅವರು ಹೇಳಿ ಕಳಿಸಿದ್ರು ಬರಲಿ ಅಂತೇಳಿ. ಆದರೆ ನನಗೊಂದು ಹಿಂಜರಿಕೆ ಆಯಿತು, ಹೋದರೆ ಇನ್ನು ಕಷ್ಟ, ನಾನು ಹೇಗೂ ಇವರಿಗೆ ಪತ್ರ ಬರೆದಿದ್ದೇನೆ, ಬರೋದಿಲ್ಲ ಹಾಗೆ ಹೀಗೆ ಅಂತೇಳಿ.
ಹೌದು.
ಹಾಗಾಗಿ ಇನ್ನು ಹೋಗಿ ಅಲ್ಲಿ ಸಮಸ್ಯೆ ಮಾಡಿಕೊಳ್ಳೋದು ಯಾಕೆ, ಯಾವ ಕಾರಣಕ್ಕೂ ನಾನು ಮೇಳಕ್ಕೆ ಹೋಗಲಿಕ್ಕಿಲ್ಲ ಅಂತ ಬಿಟ್ಟೆ.
ಬಿಟ್ಟು.
ಬಿಟ್ಟು ಆಗುವಾಗ ಮತ್ತೆ.